ಆಗ್ಬಿಟ್ಟಿದೆ. ಪಟಾಕಿಗಳೆಲ್ಲ ಇತ್ತಲ್ಲ, ಒಂದೇ ಸರಿ ಅದಕ್ಕೆ ಇದಾಗ್ಬಿಟ್ಟು
ಒಂದೇ ಸಾರಿ ಪಟಾಕಿ ಹಂಚ್ಕೊಂಡ್ರೆ ಸಾಧ್ಯ ಬಹಳ.
ಆಮೇಲೆ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ರಲ್ಲ ಸರ್, ಇಲ್ಲೇ ಪಕ್ಕದಲ್ಲೇ ಪಕ್ಕದಲ್ಲಿ ಜಾಸ್ತಿ ಜಾಗ ಇರ್ಲಿಲ್ಲ. ಸೈಡಲ್ಲಿ ನಿಂತಿರೋರ್ಗೆ ಎಲ್ಲರಿಗೂ
ಸೊ ಈಗ ಡಿ ಸಿ ಅವರು ಆರ್ಡರ್ ಮಾಡಿದ್ರು, ನೀವೇನಾದ್ರು ಬ್ಯಾನ್ ಮಾಡಿ ನೀವು ಅದನ್ನ ಸರಿಯಾಗಿ ಹಾಕ್ಕೊಂತ
ಬ್ಯಾನ್ ಮಾಡಿ ಆಲ್ರೆಡಿ ಅನೌನ್ಸ್ ಮಾಡಿ ಆಟೋ ಮಾಡಿ ಇವತ್ತು ಯಾವ ಸಿಕ್ಕಿರಿ ಆಟೋ ಮುಂದೆ ಒಳಗೆ ಕರ್ಕೊಂಡು
ಏನಪ್ಪ ಡಿಜೆದು ಅವಕಾಶ ಇಲ್ಲ. ಡಿಜೆ ಮೊದಲೇ ಇದು ಮಾಡು.
ಇಲ್ಲ ಡಿಜೆ
ಸರ್ಕಾರನ ಬ್ಯಾನ್
ಡಿಜೆ ಆರ್ಡರ್ ಮಾಡಿದ್ರು ಬೆಂಗಳೂರಿಗೆ, ಬೇರೆ ಕಡೆ.
ಜಾಸ್ತಿ ಇದೆ.
ಸ್ಮಾಲ್ ಕ್ವಾಂಟಿಟಿ ರಾತ್ರಿ ಅದನ್ನ ನಿಲ್ಲಿಸ್ಕೊಳೋದಕ್ಕೆ ಒದ್ದಾಡಿದ್ವಿ ಸರ್. ಅದನ್ನ ಬೇರೆ ಗಾಡಿ ಮೇಲೆ ತಗೊಂಡೋಗ.
ಯುವಕರು ಮಾಡಿದ ಸಂದರ್ಭದಲ್ಲಿ ಸರ್, ಗಣೇಶನ ತಲೆ ಮೇಲೆ ಟೋಪಿ ಹಾಕೊಂಡು ಗಣೇಶನ ಸಣ್ಣ ಗಣೇಶನ ಇಟ್ಕೊಂಡು ಮನೇಲಿ ಪೂಜೆ ಮಾಡಿ ಬಿಡೋದಕ್ಕೆ ಮಾಡಿದ್ದು. ಇವರೆಲ್ಲ ಈ ತರ ಗಣೇಶನ ಇಟ್ಕೊಂಡು ಆದ್ರೆ ಏನ್ ಮಾಡೋದು ಹೇಳಿ ಸರ್? ಅವ್ರಿಗೆ ಇಂಡಿಪೆಂಡೆನ್ಸ್ ಡೇ ಎಲ್ಲರೂ ಜನಗಳೆಲ್ಲ ಕನ್ಸಲ್ಟೇಟ್ ಆಗಿ ನೋಡಿ ಸರ್, ಆ ಮಗು ಕೂತಿರೋದು ನೋಡ್ಬೋದು ಸರ್ ತಾವು. ಹ್ಮ್ ಹ್ಮ್ ಎಲ್ಲಿ ಬ್ಯಾಕ್ ಸೈಡ್ ಹತ್ತಿ ಅಲ್ಲಿ ಕೂತಿದ್ದು ನೋಡಿ ಸರ್, ಅವನೇ ಹೊಂಟಿದ್ದಾನೆ ಸರ್,
ಎಲ್ಲಿ
ಅದೇ ಹುಡುಗ.
ಆ ಹುಡುಗನೇ ಹೋಗಿದ್ದು ಸರ್. ನೋಡಿ ಸರ್,
ಬಿಟ್ಬಿಟ್ರಾ? ಹಾಂ, ನೀವು ಬಂದಿದ್ನ
ಅಲ್ಲಿ ಕೂತಿದ್ದ ಮಗು ಹೋಗಿದ್ದಾನೆ, ಆ ಡ್ರೈವರ್ ಗಿಡ ನೋಡಿ ಸರ್, ಈ ತರ ಹೋಗ್ತಾ ಇರೋದು. ಈ ಒಂದ್ ಎರಡು ನಿಮಿಷಕ್ಕೆ ಪಟ್ ಪಟ್ ಅಂತೆಲ್ಲ ಸಿಡಿತದೆ ನೋಡಿ ಸರ್, ಒಂದು ನಿಮಿಷಕ್ಕೆ
ಗಗನ್ ಹೇಳ್ಬೇಕಲ್ಲ ನೀವು.
ನೋಡಿ ಸರ್. ಪಾಪ ಕಾನ್ಸ್ಟೇಬಲ್ ಆಗ ಹೋಗ್ತಾ ಇರ್ತಾರೆ ಸರ್, ಅವ್ರ ಪಾಡಿಗೆ ಅವ್ರ ಮೊಬೈಲ್ ನೋಡ್ಕೊಂಡು ಹೋಗ್ತಿರ್ತಾರೆ.
ಬ್ಯಾಗ್.
ಇದೆಲ್ಲ ವಿಡಿಯೋ ಮಾಡಿದ್ವಿ.